ದರ್ಶನ್ ಕೇಸ್ ವಿಚಾರದಲ್ಲಿ ಕೆಲ ಸಚಿವರುಗಳು ಒತ್ತಡ ಹಾಕ್ತಿದ್ದಾರೆ ಸಿಎಂ ಮೇಲೆ ಅನ್ನೋದು.
ಏನ
ದರ್ಶನ್ ವಿಚಾರದಲ್ಲಿ ಬಚಾವ್ ಮಾಡೋದಕ್ಕೆ ಕೆಲ ಸಚಿವರು ಒತ್ತಡ ಹಾಕ್ತಿದ್ದಾರೆ ಅಂತ.
ದರ್ಶನ್ ಅವ್ರ ವಿಚಾರದಲ್ಲಿ
ನನಗೆ ಗೊತ್ತಿದ್ದಂಗೆ ಯಾವ ಒತ್ತಡನೂ ಯಾವ ಇದು ಬಂದಿಲ್ಲ. ಆಮೇಲೆ ನಮ್ಮ ಮುಖ್ಯಮಂತ್ರಿಗಳು ಒತ್ತಡಕ್ಕೆ ಮಣಿಯೋರು ಅಲ್ಲ. ಬಟ್ ಇದೆಲ್ಲ ಏನಾಗುತ್ತೆ, ಲೀಗಲ್ ಆ್ಯಕ್ಷನ್. ಸೊ ಯಾರಿಗೇನೇ ಆತ್ಮೀಯತೆ ಇರ್ಬೋದು, ಈಗ ಆತ್ಮೀಯತೆ ಇದ್ದರೆ ತಪ್ಪೇ ಮಾಡಲ್ಲ ಅಂತಲ್ಲ, ಆತ್ಮೀಯತೆ ಬೇರೆ, ವಿಶ್ವಾಸ ಬೇರೆ. ಸೊ ಇವೆಲ್ಲ ಇನ್ಸಿಡೆಂಟ್ಗಳು ಆಕಸ್ಮಿಕ ಆಯಿತು ಅಥವಾ ಪರ್ಪಸ್ಲಿ ಆಯಿತು, ಇದನ್ನು ತೀರ್ಮಾನ ಕೋರ್ಟಲ್ಲಾಗುತ್ತೆ. ಸೊ ಈಗ ಒಂದು ಕಡೆ ಪೊಲೀಸು ತನಿಖೆ ಮಾಡ್ತಾರೆ, ತನಿಖೆ ಸಬ್ಮಿಟ್ ಮಾಡ್ತಕ್ಕಂಥದ್ದು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಇವೆರಡರ ಮಧ್ಯದಲ್ಲಿ ನಡೆಯುತ್ತೆ, SIT ಇದೆ. ಸೊ ಅದರಿಂದ ಈ ವಿಚಾರದಲ್ಲಿ ಸುಮ್ಮನೆ ನನಗೆ ಗೊತ್ತಿಲ್ಲ ನೀವೇನು ಮಾಡ್ತಾಯಿದ್ದೀರಾ, ಎಲ್ಲ ವಿಚಾರನೂ ಬಿಟ್ಬಿಡ್ತೀರಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ. ಈಗ ಪ್ರಜ್ವಲ್ ರೇವಣ್ಣಂದಾಯಿತು, ಈಗ ಅದು ಯಾವುದೋ ಇದು ಎಂಥದ್ದು ಗೌಡ ಇವ ನಮ್ಮ ರಾಜ್ಕುಮಾರ್ ಮೊಮ್ಮಗಂದು ಇದು ಇಶ್ಯೂ ಆಯಿತು, ಈಗ ಇದಾಯಿತು. ಇದನ್ನು ಜನರಿಗೆ ತಿಳಿಸಿ, ಬೇಡ ಅಂತ ಹೇಳಲ್ಲ. ಆದರೆ 24 ಗಂಟೆ 360 ದಿವಸ 24/7 ಹೊಡಿತೀರ, ನಿಮ್ಗೆ ಒಳ್ಳೇದಿಲ್ಲ.
ಕೇಸ್ ಮುಚ್ಚೋಗುತ್ತಲ್ಲ ಸರ್, ಪದೇ ಪದೇ ತೋರಿಸ್ತೀವಿ ಅಂದ್ರೆ.
ಅದು ಹೈ ಪ್ರೊಫೈಲ್ ಕೇಸ್ ಅಲ್ಲ ಸರ್ ಅದು.
ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಕೇಸು ನೀವು ತೋರ್ಸೋದ್ರಿಂದ ಮುಂದುವರಿಯುತ್ತೆ, ಮುಚ್ಚುತ್ತೆ ಅನ್ನೋದು ತಪ್ಪು.
ಅಲ್ಲ, ಅದ್ ನಿಜ ಸರ್.
ಕೇಸು ಏನು ಕ್ರಮ ಆಗಬೇಕು, ಕೇಸ್ ಏನು ಎನ್ಕ್ವೈರಿ ಆಗಬೇಕು, 100ಕ್ಕೆ 100ರಷ್ಟು ನಮ್ಮ ಸರ್ಕಾರ ಬದ್ಧವಾಗಿದೆ, ಎಂಕ್ವೈರಿ ಆಗುತ್ತೆ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ವೈಯಕ್ತಿಕವಾಗಿ ಎಲ್ರಿಗೂ ಕಲಾವಿದ ಅಂದರೆ ಎಲ್ರಿಗೂ ಬೇಕಾದವರು, ಎಲ್ರಿಗೂ ಪರಿಚಯ ಇರ್ತಾರೆ, ಎಲ್ರಿಗೂ ಪ್ರೀತಿ ವಿಶ್ವಾಸ ಇರುತ್ತೆ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈಗ ನಾನು ತಪ್ಪು ಮಾಡಿಬಿಟ್ರೆ ಹಂಗಾರೆ ಬಾಬಣ್ಣ ನಾನು ದೋಸ್ತ ಅಂದ್ಬಿಟ್ರೆ ಬಾಬಣ್ಣ ಬಂದು ನನ್ನ ತಪ್ಪೆಲ್ಲನೂ ಹೊತ್ಕೊಂಡು ಹೋಗೋಕ್ಕಾಗದ? ನಾನು ತಪ್ಪು ಮಾಡಿದ್ರೆ ನಾನೇ ಅನುಭವಿಸ್ಬೇಕಲ್ಲ. ಅದಕ್ಕೇನು ಇದು ಯಾವ ಮಂತ್ರಿನೂ ಆ ವಿಚಾರದಲ್ಲಿ ಇನ್ವಾಲ್ವ್ ಅಂತ ಪ್ರಶ್ನೆ. ಆಯ್ತು, ಇಡಲಿ. ಈಗ ಅವರು ನಮಗಿಂತ ಬುದ್ಧಿವಂತರಿದ್ದಾರೆ, ನಮಗಿಂತ ಅನುಭವಸ್ಥರಿದ್ದಾರೆ, 2 ಬಾರಿ ಮಾಜಿ ಮುಖ್ಯಮಂತ್ರಿಗಳು, ಈಗ ಕೇಂದ್ರದ ದೊಡ್ಡ ಖಾತೆಯ ಸಚಿವರಿದ್ದಾರೆ.